Welcome to our new video. ಒಂಜಿ ಮಲ್ಲ ಗ್ಯಾಪ್ ಹಿಡ್ದು ಬೊಕ್ಕ ಕೂಡ ವಿಡಿಯೋ ಸ್ಟಾರ್ಟ್ ಮಂತೊಂದುಲ್ಲೆ. ಸೊ ಈ ವಿಡಿಯೋ ನಿಕ್ಲೆಗ್ ಇಷ್ಟ ಆಂಡ ವಿಡಿಯೋ ಒಂಜಿ ಲೈಕ್ ಮನ್ಪುಲೆ, ಅಂಚನೆ ಚಾನಲ್ನ ಸಬ್ಸ್ಕ್ರೈಬ್ ಮಲ್ಪಂದೆ ತೂವೊಂದಿತ್ತರ್ನ ಬೇಗ ಬೇಗ ಸಬ್ಸ್ಕ್ರೈಬ್ ಮಲ್ಪೊನ್ಲೆ. ಇನಿ ಒಂಚೂರು special ದಿನ ಪನೊಲಿ, ಒಂಚೂರು special ಅತ್ತು, ಒಂಜಿ special ಡೇ ಪಂಡ ಇನಿ ಎನ್ನ ಬರ್ಡೇ. ವಂಶ ಅಮ್ಮಗ ಹ್ಯಾಪಿ ಬರ್ಡೇ ಬಂದು. Thank you. Okay, ಅಂಚ ಎಂಕ್ಲಿತ್ತ ನಮ್ಮ ಶಾಪ್ಗೆ ಪಿದಾಡ್ದ ಶಾಪ್ಗೆ ಪೋದು ಅಲ್ತದ್ದು ಒಂಜಿ ಪ್ಲ್ಯಾನ್ ಉಂಡು. ಸೊ ತೂಕ ಶಾಪ್ಗೆ ರೀಚ್ ಆಯ್ನ. ಹಾಯ್.
Hi. Hi, Anshu. Okay.
ದೂರ ಪಿದರ್ ನಮ್ಶಿ ನಮ್ಮ ಸ್ವಾಮಿನಾಡೆ ದಾಯೆ ಪುತ್ತೂರುಗು ದಾಯಪ್ಪು. ನಮ್ಮ ಸ್ವಾಮಿನಾಡೆ ಪೋವಂದೆ ಅಂಚೆ ನಮ್ಮ ಸ್ವಾಮಿನಾಡೆ ಹೋಗ್ನೆ.
ಓಕೆ.
ವಂಶಿ ಪಲ ಪನೊಂದಿಪ್ಪಲದ ಶಾಮಿಂಡಿ ಪೈಯನ್ನು ಶಾಮಿನಡಿ ಪೈಯರ್ನು ಅಂಚೆನಿ ಪೊಯ್. ಓಕೆ, ಪುತ್ತೂರ್ಗು ಬಾಯ್. ದಾಯ್ತು ಈಚಿಂದ ಈಚೆ. ವಂಶಿ ಮಲ್ಲ ಪೊನ್ನರಕ ಪೂಜೆನೆಂಡೆ ಹೊಸತು ಕೆಬಿತದೆ ಇದು. ಮತ್ತೆ ಏನು ಮೋನೆ ಒಂದು ನೀರು ಪಾಡ್ಬೇಕಲ್ಲ.
ಚೂರು ಕಸ.
ಇವು ಎಂಚುಂಡು ವಂಶಿನ ಕೆಬಿತ ತುಪ್ಪಲ ಮಗಳು ಇಂಚ ಅಂಚ. ಎಸ್, ನೋಡ್ದ ಬೇಲೆ ಪ್ರೋಗ್ರೆಸ್ ಉಂಡು. ಫೈನಲ್ ಅನ್ನಾಗ ತೋಜ್ಪಾಗ ಎಂಚ ಆಪುಂಡು.
ಆಡುನ್ಯಾ?
ಎಂಚ ವಾಡುನೆ ತುಕೆ.
ಅವೆಂಚ ಆಡುನ್ಯಪ್ಪ?
ಎಂಚ ಹೌದಾನ ಆಡುನೆ? ಗಟ್ಟಿ ಕುಲ ನೋಡು, ಆಡಿಯರವಲ್ಲಿ ದೂರಗೆ ನಮ್ಮ ಹೋಗ್ನೆ.
ಪುತ್ತೂರು ಮಹಾಲಿಂಗೇಶ್ವರ ಎಂಚ?
ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಎತ್ತನದೆ. ಶಿವ ಶಿವ ಮಹಾಲಿಂಗೇಶ್ವರ ಈರೆನ ಸುಖಿತುವೆ ಭಯ ಕೊಡುವರ ಸಾಧೆ ತೋಜದ ಮಹಿಮೆ ಇರೇಡು. ಜನ ಏತುಲ್ಲೆರ ಅನ್ನದೆ ಗಾಡಿ ತೂದನಕ. ಎತ್ತನತ ಸ್ವಾಮಿ ನಡೆ. ಸ್ವಾಮಿ ದೇವರೇ ಕಾಪಾಡು ತಂದೆ. ಬಾಬು ಪತ್ನ ನಮ್ಮ ಸ್ವಾಮಿನಡೆ ರೀಚ್ ಆಯ. ಜನ ಮಾತ್ರ ರಶ್ ದೇವಸ್ಥಾನ. ದಾಯ್ತು ತುಯರ? ದಾಯ್ತು ತುಯರ?
ಫಿಶ್.
ಕ್ವಾಕ್ ಕ್ವಾಕ್ ಬಾಪು.
ಮೀನುಂಡು.
ಉಂಡು ಎಲ್ಲೆಲ್ಲ. ಅಬೆ ಉಲೊಂಜಿ.
ಪೊರಿ ಉಂಟು.
ಓ ಅಂದತ್ತ. ಒಂದೇ ಪೊಪ್ಪ ಪೊರಿ ಕೊನತೇರೆ. ಪೊಪ್ಪ ಪೊರಿ ಕೊನತೇರೆ. ಕೊರಿ.
ಇದೆ ಬೇಬಿ. ಹ್ಞೂ. ಅದೇರ.
ಬತ್ತಿ.
ಮಿಮ್ಮಿ ಬರ್ಪುಂಡು ಅಂಚಿರ.
ಆಸೆ ಆಸೆ ಕಾಪುದು ಅಂಚೆ ಬರ್ಪುಂಡು ಗಾಳಿ. ಹೇ ಹೇ ಹೇ.
ಅಂಚೆ ಅಂಚೆ ಇಂದೆಟ್ ಬರ್ಂಬುತು ದಕ್ಕಲೆ ಗಮ್ಮತ್ ಇಂಚ ಅಂತೆ ಇಂಚ.
ಅವೇ ಬರ್ಪುಣವ. ಅವೇ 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 ಚಲನೆ ಆಪುನೆ ಕ್ಯಾನೊರ ಪಾಡು ಶಿವನ ಸನ್ಪನ. ಅಂಶಿ ಬೇಗನೆ ಕೂತ್ಕೊಳ್ಳಿ. ಇಂಕ ವನಸಾದ್ ಪಿದಡ್ಯ.
ತಿಕ್ಕಣಾತ ವಂಶಿಕ ಐಸ್ ಕ್ರೀಮ್.
ಕುಲ್ಫಿ ಸೂಪರಾ? ಸೂಪರ್.